ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿ. ವೀಕ್ಷಕರೇ, ಹಿರೇಬೆಣಕಲ್ ಮತ್ತು ಚಿಕ್ಕ ಬೆಣಕಲ್ ಗ್ರಾಮಗಳಲ್ಲಿ ಸುಮಾರು ಎರಡು ವರ್ಷಗಳ ಹಿಂದಿನ ಆದಿಮಾನವರ ವಾಸದ ನೆಲೆಗಳು, ಚಂದ್ರಗಿರಿ ಬೆಟ್ಟದ ಆದಿಮಾನವರ ವರ್ಣಚಿತ್ರಗಳು ಹಾಗೂ ರಾಮಾಯಣ ಕಾಲದ ಐತಿಹ್ಯ ಸಾರುವ ಹನುಮಂತ ಜನ್ಮ ತಾಳಿದ ಅಂಜನಾದ್ರಿ ಪರ್ವತ, ಕಿಷ್ಕಿಂಧ್ಯ ಸಾಮ್ರಾಜ್ಯ, ಆನೆಗೊಂದಿಯ ಗತವೈಭವ, ಅಶೋಕ ಶಿಲಾಶಾಸನದ ಪಾಲ್ಕಿಗುಂಡು, ಜೈನ ಬಸದಿ ಸೇರಿದಂತೆ ಹಲವಾರು ಪ್ರಾಗೈತಿಹಾಸಿಕ ನೆಲೆಗಳನ್ನು ಹೊಂದಿರುವ ತಿರುಳುಗನ್ನಡದ ನಮ್ಮ ಕೊಪ್ಪಳ ಜಿಲ್ಲೆಯ ಹತ್ತು ಹಲವಾರು ವಿಸ್ಮಯಗಳನ್ನು ತನ್ನ ಮಡಿಲಲ್ಲಿ ಹುದುಗಿರಿಸಿಕೊಂಡು ಅಚ್ಚರಿಗಳನ್ನು ಮೂಡಿಸುತ್ತಿದೆ. ನಮ್ಮ ಬಿಜಿ ಪ್ಲಸ್ PAKKA SUDDI ವಾಹಿನಿಯ ತಂಡ ಕೊಪ್ಪಳ ಜಿಲ್ಲೆಯ ಅಚ್ಚರಿ ಮೂಡಿಸುವ ತಾಣವನ್ನು ಹುಡುಕಿ ಹೊರಟಾಗ ನಮಗೊಂದು ವಿಸ್ಮಯ ಎದುರಾಯಿತು. ಇದೇ ನಮ್ಮ ಕೊಪ್ಪಳ ತಾಲೂಕಿನ ಚಿಕ್ಕಬೊಮ್ಮನಾಳ ಗ್ರಾಮದಿಂದ ಅಣತಿ ದೂರದಲ್ಲಿರುವ ಉಪ್ಲಾಪೂರು ಗ್ರಾಮ ಸೀಮಾ ವ್ಯಾಪ್ತಿಯಲ್ಲಿ ಬರುವ ವಿಶಾಲವಾದ ಅಡವಿಯಲ್ಲಿ ನೆಲದಲ್ಲಿ ಹುದುಗಿರುವ ಬಂಡೆಯ ಮೇಲೆ ಅಂಗೈ ಗಾತ್ರದ ಮೂರು ಕಲ್ಲುಗಳ ಆಶ್ರಯಲ್ಲಿ ನಿಂತ ಬೃಹದಾಕಾರದ ಬಂಡೆಯನ್ನು ಕಂಡು ಅಚ್ಚರಿಗೆ ಒಳಗಾದೆವು. ಹತ್ತರಿಂದ ಹನ್ನೆರಡು ಅಡಿ ಸುತ್ತಳತೆಯ ಅಷ್ಟೇ ಎತ್ತರದಲ್ಲಿ ಬಂಡೆ ವಿಸ್ತಾರವಾಗಿದೆ. ನಮ್ಮ ಹಿರಿಯರು ಎಷ್ಟೋ ಭೂಕಂಪಗಳನ್ನು ಕಂಡಿದ್ದಾರೆ, ಅನುಭವಿಸಿದ್ದಾರೆ. ಆದರೆ ಯಾವುದೇ ಭೂಕಂಪನಕ್ಕೆ ಜಗ್ಗದ ಈ ಬಂಡೆ ವಿಸ್ಮಯಕ್ಕೆ ಕಾರಣವಾಗಿದೆ ಎಂದು ಗ್ರಾಮಸ್ಥರಿಂದ ತಿಳಿಯಿತು. ಮೂರು ಸಣ್ಣ ಕಲ್ಲುಗಳ ಮೇಲೆ ನಿಂತಿರುವ ಈ ಬಂಡೆಯನ್ನು ಆಂಜನೇಯ ಸ್ವರೂಪ ಎಂದು ಜನ ಭಾವಿಸಿದ್ದಾರೆ. ಬಂಡೆಯಲ್ಲಿ ಒಡಮೂಡಿದ ಮುಕ್ಕಾಲೇಶ್ವರ ಎಂದು ಆರಾಧಿಸುತ್ತಿದ್ದಾರೆ. ಕಷ್ಟ ಕಾರ್ಪಣ್ಯಗಳಿಂದ ಜೀವನದಲ್ಲಿ ಸಂಕಷ್ಟ ಅನುಭವಿಸುತ್ತಿರುವವರು ಬಂದು ಮುಕ್ಕಾಲೇಶ್ವರನ ದರ್ಶನ ಭಾಗ್ಯ ಪಡೆದರೆ ಸಾಕು, ಅವರಲ್ಲಿ ಮತ್ತೆ ಜೀವನೋತ್ಸಾಹ ಚಿಗುರಿ ಆನಂದ, ಆಯುರಾರೋಗ್ಯ, ಸಂಪದ್ಭರಿತ ಜೀವನ ನಡೆಸಲು ಆರಂಭಿಸುತ್ತಾರೆ. ಎಷ್ಟೇ ಕಷ್ಟ ಎದುರಾದರೂ ಕಲ್ಲು ಬಂಡೆಯಂತೆ ಎದುರಿಸುವ ಶಕ್ತಿ ಈ ಮುಕ್ಕಾಲೇಶ್ವರ ಕರುಣಿಸುತ್ತಾನೆ ಎಂಬ ಬಲವಾದ ನಂಬಿಕೆ ಈ ಭಾಗದ ಜನರಲ್ಲಿದೆ. ಮುಕ್ಕಾಲೇಶ್ವರನಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ದೂರದ ಊರುಗಳಿಗೆ ಅಲೆಯುವ ಅಲೆಮಾರಿ ಜನಾಂಗದ ಸಿದ್ಧರು, ದಾಸರು ಇಲ್ಲಿಗೆ ನಡೆದುಕೊಳ್ಳುತ್ತಾರೆ ಎಂದು ಗೊತ್ತಾಯಿತು. ಸುತ್ತಲೂ ಕೃಷಿ ಭೂಮಿ, ಅರಣ್ಯ ಪ್ರದೇಶದ ಪರಿಸರದಲ್ಲಿರುವ ಮುಕ್ಕಾಲೇಶ್ವರ ಈ ಭಾಗದ ಆರಾಧ್ಯ ದೈವವಾಗಿ ಬೇಡಿದ ವರವನ್ನು ಕರುಣಿಸುವ ಆಂಜನೇಯ, ಹನುಮಪ್ಪ ಈ ಮುಕ್ಕಾಲೇಶ್ವರ ಬಂಡೆಯಾಗಿ ಮೂರು ಚಿಕ್ಕ ಕಲ್ಲಿನ ಮೇಲೆ ನೆಲೆ ನಿಂತಿರುವುದಾದರೂ ಏಕೆ? ಇದು ಪ್ರಕೃತಿ ಸಹಜ ಉದ್ಭವ ಬಂಡೆಯೋ ಅಥವಾ ಬೇರೆ ಏನಾದರೂ ಕಾರಣವಿದೆಯೋ ಎಂದು ಮೂಲ ಕೆದಕುತ್ತಾ ಹೊರಟಾಗ ಪೂಜಾರಿ ಮನೆತನದ ಒಬ್ಬರು ಮಾಹಿತಿ ನೀಡಿದರು.
ಸುಮಾರು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಉಪ್ಲಾಪೂರು ಗ್ರಾಮದ ದನಗಾಯಿ ಕುರಿಗಾಯಿಗಳು ಕುರಿ ದನಗಳನ್ನು ಮೇಯಿಸುವ ಸಂದರ್ಭದಲ್ಲಿ ಅರಣ್ಯದಲ್ಲಿ ಅಂಗೈ ಗಾತ್ರದ ಒಂದು ಸಣ್ಣ ಗುಂಡು ಕಲ್ಲು ಕಣ್ಣಿಗೆ ಬೀಳುತ್ತದೆ. ನುಣುಪಾದ ಗುಂಡು ಕಲ್ಲು ಕಂಡ ಕುರಿಗಾಯಿ ಅದನ್ನು ಅಡಿಕೆಗಳನ್ನು ಒಡೆಯಲು ಅನುಕೂಲವಾಗುತ್ತದೆ ಎಂದು ಆ ಕಲ್ಲನ್ನು ತೆಗೆದುಕೊಂಡು ನಡೆದು ಬರುತ್ತಿರುವಾಗ ಕಲ್ಲು ಭಾರವಾಗತೊಡಗುತ್ತದೆ. ಈ ಭಾರವನ್ನು ತಡೆಯಲಾರದೆ ಗುಂಡು ಕಲ್ಲನ್ನು ರಸ್ತೆಯ ಬದಿ ಎಸೆಯುತ್ತಾನೆ. ಮರುದಿನ ಎಂದಿನಂತೆ ಕುರಿ ಮತ್ತು ದನಗಳನ್ನು ಮೇಯಿಸುತ್ತಾ ಬಂದಾಗ ಎಸೆದಿರುವ ಅಂಗೈ ಗಾತ್ರದ ಗುಂಡು ದೊಡ್ಡದಾಗಿ ಬೆಳೆದಿರುವುದನ್ನು ಕಂಡು ಆಶ್ಚರ್ಯಚಕಿತರಾಗುತ್ತಾರೆ. ಅದು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಬೃಹದಾಕಾರದ ಬಂಡೆಯಾಗಿ ಮೂರು ಕಾಲಿನ ಆಸರೆಯಲ್ಲಿ ನಿಂತಿತು. ಚಕಿತಕ್ಕೆ ಕಾರಣವಾದ ಈ ಬಂಡೆಯನ್ನು ದೇವರ ಬಂಡೆ ಎಂದು ತಿಳಿದು ಅಂದಿನಿಂದ ಕುರಿಗಾಯಿಗಳು ಪೂಜಿಸಲು ಆರಂಭಿಸಿದರು. ಬರಬರುತ್ತಾ ಬಂಡೆಯಲ್ಲಿ ಆಂಜನೇಯನ ಆಕೃತಿ ಕಂಡು ಈ ಬಂಡೆಯಲ್ಲಿ ಆಂಜನೇಯ ಒಡಮೂಡಿ ಮೂರು ಕಾಲಿನ ಮೇಲೆ ನಿಂತಿದ್ದಾನೆ ಎಂದು ಭಾವಿಸಿ ಈ ಬಂಡೆಯನ್ನು ಮುಕ್ಕಾಲೇಶ್ವರ ಎಂದು ಕರೆಯಲಾರಂಭಿಸಿದರು.
ಏನಿಲ್ಲ.
ಈಗ ಅಲ್ಲಿ ಮುಕ್ಕಾಲೇಶ್ವರದ ವಿಶೇಷತೆ ಹೇಳೋದಾದಂದ್ರೆ ಅದು ಕಲ್ಲಿನ ಬಗ್ಗೆ.
ಆ ಕಲೆ ಬಗ್ಗೆ ಏನಲ್ರಿ, ಅವಾಗ ಹಿಂದಕ್ಕೆಲ್ಲ ಕುರಿಗಾರ ಅಂತೇಳಿ ದನದ ಬಗ್ಗೆ ಕಾಯ್ತಿದ್ರು ಒಬ್ಬರು. ದನದ ಕಾಯಿ ಕಾಯ್ಬೇಕಾದ್ರೆ ಏನಾಯ್ತು, ಒಂದು ಗುಂಡುಗಲ್ಲು ಥರ ಅಡ್ಕೆ ಹೊಡಿಯೋ ಥರ ಒಂದು ಸ್ವಲ್ಪ ಸಣ್ಣ ಕಲ್ಲಿತ್ತು. ಸಣ್ಣ ಕಲ್ಲು ಇದ್ರಾಗ ಏನಾಯಿತು, ನಮ್ಗೆ ಎಂಥ ಚಲೋ ಕಾಣಿಸ್ತೈತಲ್ಲ ಕಲ್ಲು ಅಂತೇಳಿ ರೋ ಅದು ಇದರಲ್ಲಿ ಪುಟ್ಟಿ ಒಳಗೆ ಇಟ್ಕೊಂಬಂದು ಒಂದು ಹೆಜ್ಜೆ ಮುಂದೆ ಒಳಗೆ ಬಂದರು. ಭಯಂಕರ ಬಾಯ ಭಾರ ಆಯ್ತು ತಲೆಗೆ ಅದು. ತಲೆಗೆ ಭಾರ ಆದಾಗ ಏನಾಯಿತು, ಅಲ್ಲಿ ಇದು ಭಯಂಕರ ಭಾರ ತಡೆ ಅಂತೇಳಿ ಅವರು ಅಲ್ಲಿ ಸ್ವಲ್ಪ ಬಿಸಿ ಹಾಕಿದ್ರು ಅದನ್ನು ಕಲ್ಲು. ಅದು ಹೊಳ್ಳಿ ಬರೋರಾಗ ಅದು ದೊಡ್ಡ ಗುಂಡಾದಂಗಾಗಿ ಅದು ಪ್ರತ್ಯಕ್ಷ ಆಯ್ತು ಅಲ್ಲಿ. ಇಲ್ಲಿ ಏನು ಶಕ್ತಿ ಇರ್ಬೋದು ಅಂತೇಳಿ ಆ ತಾಯಿಗೆ ಗೊತ್ತಾಯ್ತು. ಅವಾಗಿಂದ ಗಡಿಗೆ ಮುಕ್ಕಲೇಶ್ವರ ಅಲ್ಲಿ ನೆಂದು ಪ್ರಸಿದ್ಧತೆ ಮಾಡಿದಾಗ ಅವ್ರಿಗೆ ಸುಖ ಕಾಣ್ತೀವಿ ದನದವ್ರಿಗೆ. ಅವಾಗೆ ಅಲ್ಲಿ ಮುಕ್ಕಲೇಶ್ವರ ಸ್ಥಾನ ಹುಟ್ಟಿತು ಅಲ್ಲಿ. ಆ ಕಲ್ಲು ಮಾತ್ರ ಗುಂಡುಗಲ್ಲು ಬರೀ ಅಂತೂರ್ಲಿ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಅಂತರ್ಲಿಲ್ಲವಾಗಿ ಬೆಳೆಯಕತ್ತಿತ್ತು. ಅದು ತೊಲೆ ತೊಲೆ ಅಂತ ಕಲ್ಲಾಯಿತು, ಈಗ ಶಿಲೆ ಆಗಿತ್ತು.
ಈಗ ಅದು ಪ್ರತಿ ವರ್ಷನೂ ಬೆಳೀತಾ ಇದೆ ಅಂತೀರಿ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿಗೆ ಸ್ಟಾಪ್ ಆಗಿದೆ ಈಗ, ಏನು ಬೆಳೆ ಅಂತಿಲ್ಲ ಈಗ.
ಹ್ಮ್.